ತಮ್ಮ, ಹಿಂಗ ದಿನ ನಾ ಇಬ್ರೇ ಕೆಲಸ ಮಾಡಿದ್ರ ನೆಲಿಗ್ ಹತ್ತುದಿಲ್ಲ ಅದು.
ಅಣ್ಣ. ಹಾ, ನಮ್ಮ ಮತ್ತೇನ್ ಮಾಡೋದನ?
ನಮ್ಮ ಅಪ್ಪರ ಕುಡ್ದ ಅಡ್ಡಾಡಿ ಅದನ್ನ ಮಾಡುದು ಇದನ್ನ ಮಾಡುದು ಚಟ ಮಾಡತ್ತಾನ ಸುಳಿ ಮಗ.
ಹಾ,
ಇವತ್ ಹೋಗಿ ಆಸ್ತಿ ಕೇಳ್ಬಿಡು, ಇಬ್ರು ಅರ್ಧ ಅರ್ಧ ಪಾಲ್ರ ಮಾಡಿ ಕೊಟ್ಟು ಬಿಡ್ತಾನ.
ಅಪ್ಪಗೆ ಸುಳಿ ಮಗ ಅಂತೀಯಲ್ಲ ಒಮ್ಮರೆ, ನೀ ಎಂತ ಅಪ್ಪನ ಹೊಟ್ಟೆ ಹುಟ್ಟಿದಿ?
ಮತ್ತೇನ್ ಮತ್ ನೀ ಹುಟ್ಟಿಲ್ಲನ?
ನಾ ಅಪ್ಪನ ಹೊಟ್ಟೆ ಹುಟ್ಟಿಲ್ಲ, ನಾ ಅವನ ಹೊಟ್ಟೆ ಹುಟ್ಟಿನಿ.
ಹ್ಮ್ ಕೇಳ್ಬಿಡು ಅಂತಿನ ಇವ ಸುಳ್ಳೆ. ಮತ್ ಯಾಕ
ಬ್ಯಾಡು, ಹಿರಿಯರ್ನ ಹಿರಿಯರ್ ಅಕ್ಕಾರ.
ಹಿರಿಯರಾದ್ರ ನೀ ಕುಡ್ದ ನೀ ಅವನ್ ಜೊತೆನೆ ಇರ್ತೀರ ಇರು, ನಂದು ಒಂದ್ ಬ್ಯಾರ್ ಮಾಡ್ಕೋತೀನಿ ನೋಡ ಹಂಗಾದ್ರ.
ನಾನು ಅವನ ಕೂಡಾನೆ ಕುಡ್ಕೋತ ಹೋಗ್ಬಿಡ್ನೇನಂತೀನಿ, ಅಪ್ಪ ಅಮ್ಮ ಹೋಗ್ತೇವೆ ಇಬ್ರು ಸೇರಿ.
ಅಪ್ಪ ಮಗ ಅವ ಕುಡ್ದ ನಿಂದ ಆಸ್ತಿನೇ ಹಂಪ್ ಹರ್ದ್ ಬಿಡ್ತಾನ ನೋಡು.
ಹಂಗಂದ್ರ ನಂದು ಬ್ಯಾರೆನೆ ಮಾಡ್ಕೊಳ್ಳ.
ಹಾ, ಇಬ್ಬರದು ಆಸ್ತಿ ಹಂಚ್ಕೊಂಡ್ ಬಿಡುನು.
ಹಾ,
ಅಪ್ಪ ಕೇಳ್ಬಿಡು ಇವತ್ ಆಗಿದ ಅಲ್ಲಿ.
ಮತ್ತ ಆಸ್ತಿ ಬ್ಯಾರೆ ಒಬ್ಬರೊಬ್ಬರೇ ಮಾಡೋದಕ್ಕೈತಿ ಕೆಲ್ಸ.
ಏನದು? ನಾ ಇಬ್ರು ಮಾಡ್ಕೊಂಡ್ ಬ್ಯಾರೆ ಮಾಡಿ ಇಸ್ಕೊಂಡ್ ಈಗ.
ಅಪ್ಪನ್ ಕೇಳಕ್ ಹೋಗುನಂದ್ಯಾ?
ಹಾ ಬಾ.
ಬಾ.
ಏನ್ ಮಾಡುದು ಮಾರ್ಯ, ಮಕ್ಕಳ ದಗದ ಮಾಡಕ್ ಹೋಗ್ಯಾವನ. ಏ ಇಲ್ಲಿ ಯಾಕೆ ಬಂದ್ರಿ? ಬಂದ್ರಲ್ಲ ಇಟ್ ಜಲ್ದಿ.
ಅಪ್ಪ ಒಂದ ಮಾತ್ ಕೇಳುದದ, ತಳಗ್ ಬಾ ಇಲ್ಲಿ.
ದಗದ ಮಾಡಿ ಬಂದ್ರಿ ಅವಲ್ದ ಏನ್ ಮಾಡಿದ್ರಿ? ಲೇಟಾಗಿ ಜಲ್ದಿ ಬಂದ್ರಿ.
ಪಾ
ಮುಂಜಾನೆ ಒಂದ್ ಹೆಡಿಗಟ್ಲೆ ಕೂತ್ ತಿಂತೀರಿ. ನಾವ್ ನೋಡ ನಿಮಗ್ ಮಾಡ್ ಮಾಡಿ ನನಗ್ ಸತ್ತಿ ತಂದ್ ಹಾಕಕ್ ಸಾಕಾಗಿ ಬಿಟ್ಟೈತಿ. ನೋಡ ತಿನ್ತೀರಿ ಎಮ್ ತಿಂದಂಗ. ನೋಡ ಏನ್ ಒಂದ್ ಮಾತ್ಲೇ ನಿಮ್ ಮಾತ್ರ ಮಾತ ಮಾಡ್ ಸುಳಿ ಮಕ್ಕಳೇ.
ಅಪ್ಪ ಮನಿ ಬಿಟ್ಟು ಹೊರಗ್ ಹಾಕ್ ನೀನ್ ಬ್ಯಾಸ ಆದ್ರ.
ಲೇ
ಏ
ಒಳಗ್ ಬರತ್ತಾನ.
ನೋಡ ಅಪ್ಪ ಹುಡ್ಸಿದ ಹುಡ್ಸಿದ
ಏ ಇರ್ಲಿ ಇರ್ಲಿ
ಯವ್ವ ಯವ್ವ ಯವ್ವ
ನೋಡ್ ಮೋತಿ ಕೈ ಮಾಡ್ತಾನ ನಿನಗೆ ಹೇಳು ಅಪ್ಪನಿ.
ಬಾ. ಏ ಸಮಾಧಾನ ತಗೋಪ್ಪ, ನಮ್ಮ ಆಸ್ತಿ ಬ್ಯಾರ್ ಮಾಡಿ ಕೊಟ್ಬಿಡು, ನಾ ಇಬ್ರು ಬ್ಯಾರೆ ಕೇಳಿ ಮ್ಯಾಗ
ಹ್ಮ್, ಬ್ಯಾರಕ್ಕೆಪ್ಪ.
ಏನ ಏನು ಕೇಳಿಸ್ಲಿಲ್ಲ, ಇನ್ನೊಂದ್ಸರಿ ಹೇಳು.
ಬ್ಯಾರಕ್ಕೆ ನಾವ್ ಬ್ಯಾರೆ ಕೇಳಿ.
ಮಾಳ ಸುಳಿ ಮಕ್ಕಳೇ, ಇಷ್ಟ್ ದಿನ ತಿಂದಿದ್ ಕೊಡ್ರಿ ಹಂಗಾರ ಆಸ್ತಿ ಬ್ಯಾರ್ ಮಾಡ್ಕೊಡ್ತೀನಿ ನಿಮಗ.
ಏನ್ ಮಾಡದಿ ಓಪ ನಮ್ಗ ನಿನ್ ಜೋಡಿ ಈಗ ನೀ ದಿನ ಕುಡ್ದು ಕುಡ್ದು ಬರವ ನಮಗಿನ ನಿನ್ ಮಾತ್ ಕೇಳ್ಕೊತ ಇರೋದಾಗಲ್ಲ.
ಅರೇ ಹೌದು, ದಾರು ಈಗ ಕುಡಿದ್ ಹೆಂಗ್ ಗೊತ್ತನ, ಟೆನ್ಷನ್ ಆಗಿರ್ತೈತಿ ಮತ್ತ ದಾರು ನಾವ್ ಕುಡಿದು.
ಟೆನ್ಷನ್ ಆದ್ರ ದಾರು ಬೆಲೆ ಏಟಾಗ್ಯದ ಓ ಮಾರ್ರೆ.
ಎಪ್ಪತ್ತು ರೂಪಾಯಿ ಆಗೈತು ಅಣ್ಣ.
ಹಾ ಎಪ್ಪತ್ತಾಗ್ಯದ ಇವತ್ತಿದ್ದು
ಅರೇ ಎಲ್ ಎಲ್ಲ ನಾ ಎದಕ್ಕ ಹೆಣ ಬಿದ್ದರ್ತ್ಲೆ ದುಡಿದು ಬರುದು ಎದಕ್? ನಿಮ್ ಸಲುವಾಗಿ. ನಿಮಗ ಆಸ್ತಿ ಮಾಡ್ಬಿಡ್ಬೇಕು, ನನ್ ಮಕ್ಳು ಚಂದ ಇರ್ಬೇಕು ಮುಂದ ಏನ್ರ ಪಂಡ್ರ ಅಂತೇಳಿ.
ಆಸ್ತಿ ಅತ್ತ ಇನ್ನಟ್ ನಾವ್ ದುಡ್ದಿದ್ದೆಲ್ಲ ವಯ್ಯ ಆತ್ಪ ನಾ ಆಸ್ತಿ ಅತ್ತ.
ಹಾ, ಏನ ಈಗ
ಏ ಅಲ್ಲೆಲ್ಲಿ ಹೋಯ್ತಾರ ನೀವು ಲಗ್ನ ಆಗಿ ನಿಮ್ಗ ಈ ಆಸ್ತಿ
ನಮಗ ಆಸ್ತಿನೇ ಬೇಡ, ನಮಗ ಆಸ್ತಿನೇ ಬೇಡ, ನಮಗ್ ಹೊಲ ಬಾರ್ ಮಾಡ್ಕೊಡು.
ಏನು ಆಸ್ತಿ ಬೇಡ ಅಂತಿಲ್ಲ, ಆಸ್ತಿ ಬೇಕನು.
ಎಲ್ಲ ಬ್ಯಾರ್ ಮಾಡ್ಕೊಟ್ರೆ
ಏ ಹೌದು, ಆಸ್ತಿ ಬೇಕು ನಮ್ಗ್, ಹೊಲ ಬಾರ್ ಮಾಡ್ಕೊಡು.
ಹೊಲ ಬ್ಯಾರ್ ಮಾಡ್ಕೊಲ್ಲಿ ಆಸ್ತಿ ಬೇಕ.
ಹಾ
ಹಾ
ನಾನ್ ನಮ್ ನಿಮ್ಮ ಅವ್ವನ ನನ್ನ ಏನ್ ಮಾಡೋರ್ ನೀವು? ಯಾರ್ ತಗೋತೀರಿ ನಮ್ಮ ನಿಮ್ಮ ಅವ್ವನ ಯಾರ್ ಕಡೆ ಬರ್ ನಾವು?
ಪಾ ಅವ್ವ ನೀನು ಎಲ್ಲಾರ ಹೋಗ್ರಿ, ನಮಗ್ ಗೊತ್ತಿಲ್ಲ, ನಮಗ್ ಆಸ್ತಿ ಬೇಕಿಲ್ಲೋ ತಮ್ಮ. ಈ ದಿನ ದೊಡ್ಡ ದೊಡ್ಡದ ರಗಡ.
ಏ ಅವ್ವ, ನಾನ್ ನಿಮ್ಮ ಅವ್ವ ನಾನು ಎಲ್ಲಾರು ಹೋಗಂದ್ರೆ ಹಂಗಲೇ ಎಷ್ಟ್ ದಿನ ಕೂಳ್ ತಿಂದ್ರಿ. ಈಗ ನೀವ್ ಈಟಿದ್ರಿ, ಈಟಿದ್ದಾಗ ಜೋಪಾನ ಮಾಡ್ಯಾವ್ಲೇ ನಮಗ್ ಕಣ್ಣ ನೀರ ಕಾಲಿಗೆ ಬೀಳ್ತಾವ.
ಏನ್ ಅಪ್ಪ ಕಾಲ್ ಬೀಳೋರತ್ಲೆ ಮಾಡತಂತ ಅದಕ್ಕೇನ ಸರ್.
ಹಾ, ಕಾಲ್ಗಿಲ್ ಬೀಳ್ತಾನ ಇವನ. ಅಲ್ಲ ಏ
ಸುಳಿ ಮಗನ ಕಾರ್ ಎಟ್ಟಲೇ ನೀ ಎಟ್ಲ.
ಅಲ್ಲ, ನಿನ್ನ ಬಾಜು ಅಂಗಡಿ ಅಂತ ದಾರು ಅಂಗಡಿ ಬೀಳ್ತಿ, ಊರ ಅಂತ ದಾರು ಅಂಗಡಿಯಾಗ ಬೀಳ್ತಿ, ಗಟ್ರನ್ಯಾಗ ಬೀಳ್ತಿ, ಅಲ್ಲಿ ಹಳದಾಗ ಹೋಗಿ ಬೀಳ್ತಿ, ಎಲ್ಲಾ ನಾವ್ ತಂದ್ ಹಾಕ್ಯಾವಿ.
ತಂದು ಹೊತ್ಕೊಂಡ್ ಹಾಕಿ ನಾವೇನ
ನಾವ್ ಹಾಕ್ಯಾವಿ.
ಏ ಅದು ಇರುದೇ ನಡಿದೆ ಒಂದಿಟ್ಟು.
ನಮ್ದು ಸಾಕುದ್ ನಡೀದೆ, ಹಡಿಬೇಕಲ್ಲ ನಮ್ನ.
ಏ ಮತ್ತ ಅಡಿಲಾರ ಮತ್ತ ಏನ್ ಏನ್ ಮಾಡ್ಬೇಕು? ಸುಮ್ ಹುಡ್ದಂಗ್ ನೀವು ಹಡ್ದಿ ತಪ್ಪಿ ಕೂಡ ಹಾಕೇಬೇಕಂದ್ರ ನೀವು ನಮ್ಮ ನಾಲ್ ಒಲೆ ನಮ್ನೆ ನೋಡುದಿಲ್ಲ ಅಂತೀರಿ ನೀವು.
ಹಡ್ದಿ ತಪ್ಪಿ ಹಾಕ್ಯಬೇಕು.
ಅಂತ ಕೇಳ್ದಾರಿ ಸುಳಿ ಮಕ್ಳ ಇದೀರಿ.
ನೋಡುದೇ ಇಲ್ಲ.
ನೋಡುದಿಲ್ಲ ಅವು. ನಮ್ಗ ಆಸ್ತಿ ಬ್ಯಾರ್ ಮಾಡಿ ಕೊಟ್ಬಿಡ್, ನಾವ್ ಹಾಕ್ಯಾನ.
ಭಾಳ ಸುಳಿ ಮಕ್ಳ ಮತ್ ಏನ್ ದೊಡ್ಡ ದಗದ ಮಾಡೋರ್ತಿಲೆ ಇದು ಮಾಡ್ತೀರಿ. ಹೊಲ ಹೊಲ ಪಳ ಕೆಡವಿರಿ ಮತ್ ಅಂತಿಂತ ಒಂದು ದೊಡ್ಡ ದೊಡ್ಡ ಟೈಲ್ ಸುತ್ಕೊಂಡಿರಿ. ನಾ ನಿಮ್ಮ ಅಪ್ಪದ ಒಂದ್ ಸಣ್ಣ ಟೈಲ್ ಹಾಕೊಂಡ್ ಸುಮ್ ನಾ ಹಿರಿಯರ್ ಹೇಳಿ ಟೈಲ್ ನಾ ಹಾಕೊಂಡ್ ಅಡ್ಡಾಡತ್ತೀನಿ. ಅಗದಿ ನೀವು ಇದ್ರದ್ ಟೈಲ್ ಹಾಕೊಂಡ್ ನೀವು ಏನ ಇದು ಮಾಡ್ರಿ ಇದು? ಹಾ ಒಲೆ ದಗದ ಮಾಡೋದ್ ಬಿಟ್ಟು ಆಸ್ತಿ ಬಿಡು ಅಂದೇನ ಆಸ್ತಿ.
ಇದನ್ನ ಅಣ್ಣ ಅಣ್ಣ ಹೇಳಿದ್ನಪ್ಪ, ಅಣ್ಣ ಹೇಳಿದ ಅವತ್ತು
ಏ ನೀ
ಏ
ಹಾಕೊಂಡ್
ಇಲ್ಲ, ಕೇಳೋನ್ ಗಪ್, ನೀ ಹಂಗ ಹಾಕ್ಬೇಡ.
ಏ ಆಯ್ತ, ಏನಂದಿ? ನನ್ನೇ ನೋಡಲ್ಲ ನೀವು?
ಏ ನಿಮ್ ನೋಡಲ್ಲ.
ನೋಡೋದಿಲ್ಲ.
ಹ್ಮ್.
ನೋಡುದಿಲ್ಲ.
ಹಂಗಾರ ಆಯ್ತಲ್ಲ, ಆಸ್ತಿ ನಾ ಹಾಕೋಲ್ ಹೋಗ್ತೀನಿ ಸರ್ ನಾ.
ಬ್ಯಾಡ.
ಏಪ್ಪ, ಬಾ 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 ಬಾ.
ಬಾಯಪ್ಪ.
ಬಂದೆ.
ಅದ ಏನ್ರ ಅಲ್ಲಿ ನೀವು ಇದೇ ಮನಿ ತಗೊಳತ್ತೀರಿ, ನಮ್ಗ ಆಸ್ತಿ ಬ್ಯಾರ್ ಮಾಡಿ ಕೊಟ್ಬಿಡು.
ಆಯ್ತಪ್ಪ. ಈಗ ಯಾವ ಒಂದ್ ಟ್ರ್ಯಾಕ್ಟರ್ ಐತಾ?
ಹಾ.
ಟ್ರ್ಯಾಕ್ಟರ್ಗ ನೀ ಇವ ಎಣ್ಣೆ ಹಾಕವ, ನೀ ಹೊಡ್ಯಾವ.
ಹಾ.
ಆಗ ನೀವಿಬ್ರು, ನೀವೊಬ್ಬ ಎಣ್ಣೆ ಹಾಕವ, ನೀವೊಬ್ಬ ದುಡ್ಸವ, ನನ್ನ ಕಡೆ ರೊಕ್ಕ.
ಹಾ.
ಮತ್ತಗ ಒಂದ್ ಎಮ್ಮೆ ಐತಿ, ಒಂದ್ ಆಕಳ ಐತಿ.
ಹಾ. ಹಾ.
ಆಗ ಆಕಳ ಮೈಸಾವ ನೀನು, ನೀವೊಂದ್ ಆಕಳ ಎಮ್ಮೆ ಮೈಸ್ರಿ, ಇಬ್ರು ಎಂಡಿ ಕಸ ಮಾಡ್ರಿ. ಆ ಎಮ್ಮೆ ಹಾಲ ಪಾಲ ಮಾರ್ತಿರ್ಲ, ಅದು ನನ್ ಕಡೆ ರೊಕ್ಕದ ರೊಕ್ಕ ಅದು ನೀವ್ ಕೊಡ್ಬೇಕು.
ಪಾ
ಆಗ ಮತ್ತ ನಾಯಿ ಒಂದ್ ಎರಡ್ ಸಾಕಿ ಅವು ನಾಯಿ ಮರಿಗಳು ಮಾರಿದ್ರ ಅಂದ್ರ, ಜುಲಿ ನಾಯಿಗಳು ಅದಾವು, ಜುಲಿ ನಾಯಿ ಮಾರಿ ಸಾಕಿ ಮಾರಿದ್ರ ಅಂದ್ರ ಅವಾಗ ರೊಕ್ಕ ನನಗ. ಮತ್ತಗ ಮನ್ಯಾಗ ಏನ್ ಪಾಲ್ ನಿಮಗ್ ಮನ್ಯಾಗ ಪಾಲ್ ಬರುದಿಲ್ಲ. ಮನ್ಯಾಗ ನೀವ್ ಬ್ಯಾರೆ ಕಟ್ಸೋರಿ. ಮತ್ ಇಟ್ರ ಮ್ಯಾಗ ಏನು ಹೇಳುದಿಲ್ಲ.
ಪಾ, ನಿಂದ ಓಕೆ ಅದ, ನಮ್ದೊಂದು ಷರತ್ ಅದ.
ಹಾ.
ಹಾ
ಅಂಗಡಿ ಅಂದ ವಿಷ ತರ ಇವ ಕುಡ್ಸವನ.
ಕುಡ್ದು ಬಿಡ್ರಿ ವಿಷ ನೀವೇ.
ಅಲ್ಲ, ಕುಡ್ಸವನ ಸಾಯವನಿ. ಏ ಏನ್ ಮಾತಾಡ್ತಿ ಓ ನೀನ?
ಅಲ್ಲ ಏ ಏನ್ ಮಾಡ್ಲದಿ
ಬಾರೋ ನೀನ, ಇವಂದೇ ಇದು ಮಾಡ್ತಿ, ಬಾ ಬಾ.
ಮಕ್ಕಳೇ ಬರ್ರಿ.
ಅಪ್ಪ ಹಿಡ್ಕೊ ನಮ್ ಬುರ್ಜ.